beetroot ಅನ್ನ ಗ್ರೀಕರು, ರೋಮನರು ಅತಿ ಹೆಚ್ಚು ತರಕಾರಿಯಾಗಿ ಉಪಯೋಗಿಸಿದ್ರು ಅಂತ ಇತಿಹಾಸ ಹೇಳುತ್ತೆ. beetroot ಶಕ್ತಿಯನ್ನು ನೀಡುವ ಗಡ್ಡೆಗಳಲ್ಲಿ ಒಂದಾಗಿದ್ದು, ಇದು ಕಣ್ಣಿಗೆ ಸಾಕಷ್ಟು ಒಳ್ಳೆಯ ದೃಷ್ಟಿಯನ್ನ ನೀಡುವ ಪೌಷ್ಟಿಕ ಆಹಾರ ಅಂತ ಹೇಳಿದ್ರೆ ತಪ್ಪಿಲ್ಲ. ಇದು ಆರೋಗ್ಯಕ್ಕೆ ಕೇವಲ ಕಣ್ಣಿಗೆ ಮಾತ್ರವಲ್ಲ, ದೇಹದ ಆರೋಗ್ಯಕ್ಕೂ ಅಷ್ಟೇ ಸಹಾಯಕಾರಿ. ಇದನ್ನ ನೋಡಲು ಅಥವಾ ತಿನ್ನಲು ಬಹಳಷ್ಟು ಜನ ಇಷ್ಟಪಡಲ್ಲ. ಆದರೆ ಇದನ್ನ ತಿನ್ನೋದ್ರಿಂದ ಒದಗುವ ಲಾಭಗಳನ್ನ ತಿಳಿದ್ರೆ ಮಾತ್ರ ಯಾರು ತಿನ್ನದೆ ಬಿಡೋದಿಲ್ಲ. ಮುಖ್ಯವಾಗಿ ಎನಿಮಿಯಾ, ರಕ್ತಹೀನತೆಯಿಂದ ಬಳಲುತ್ತಿರುವವರು ತಪ್ಪದೆ beetroot ಅನ್ನ ಸೇವನೆ ಮಾಡೋದ್ರಿಂದ ಅದರಿಂದ ಎನಿಮಿಯಾ ದೂರ ಸರಿದು ಹೋಗುತ್ತೆ. ಎನಿಮಿಯಾ ಯಾಕೆ ಬರುತ್ತಂದ್ರೆ ಐರನ್ ಲೋಪದಿಂದ. ಈ ಐರನ್ ಲೋಪವನ್ನ ಸರಿತೂಗಿಸಿ ನಿಮ್ಮ ಆರೋಗ್ಯಕ್ಕೆ ರಕ್ತಹೀನತೆ ಬರದಂತೆ ಕಾಪಾಡುತ್ತದೆ beetroot ರಸ. beetroot ನಲ್ಲಿ ಐರನ್ ಸಮೃದ್ಧವಾಗಿ ಇರುವಂತಹ ಒಂದು ಪದಾರ್ಥ. ಇದು ರಕ್ತಕ್ಕೆ ತಗುಲುವಂತೆ ಕಾರ್ಯನಿರ್ವಹಿಸುತ್ತದೆ. ಇನ್ನು ಅಧಿಕ ರಕ್ತದ ಒತ್ತಡದಿಂದ ಬಳಲುತ್ತಿರುವವರು beetroot ರಸವನ್ನ ಕುಡಿಯೋದ್ರಿಂದ ಸಾಕಷ್ಟು ಸತ್ಫಲಿತಗಳನ್ನ ಹೊಂದಬಹುದು. ಅದು ಹೇಗೆ ಅಂತೀರಾ? ಅಧಿಕ ರಕ್ತದ ಒತ್ತಡವನ್ನ ಬಹುಬೇಗ ಕಡಿಮೆ ಮಾಡುತ್ತದೆ ಎಂದು ತಾಜಾ ಅಧ್ಯಯನಗಳಲ್ಲಿ ಇದು ತಿಳಿದು ಬಂದಿದೆ. ಇನ್ನು ಇದರಲ್ಲಿರುವ ನೈಟ್ರೇಟ್ಗಳು ರಕ್ತದಲ್ಲಿ ಸೇರಿಕೊಂಡು ನೈಟ್ರಿಕ್ ಆಕ್ಸೈಡ್ ಅನ್ನ ಉತ್ಪತ್ತಿ ಮಾಡುತ್ತವೆ. ರಿಪೀಟ್, ಉತ್ಪತ್ತಿ ಮಾಡುತ್ತವೆ. ಈ ವಾಯುವು ರಕ್ತನಾಳಗಳು ಅಗಲವಾಗುವಂತೆ ಮಾಡಿ ಅಧಿಕ ರಕ್ತದ ಒತ್ತಡವನ್ನ ಕಡಿಮೆ ಮಾಡುತ್ತದೆ ಈ beetroot. ಇನ್ನು beetroot ರಸ ಕುಡಿದ ಮೂರು ಗಂಟೆಗಳ ಒಳಗಡೆ ನಿಮ್ಮ ಒತ್ತಡ ಅಂದ್ರೆ ರಕ್ತದ ಒತ್ತಡ ಕಂಟ್ರೋಲ್ಗೆ ಬರುತ್ತೆ. ಇನ್ನು beetroot ನಲ್ಲಿರುವ ಮತ್ತೊಂದು ಗುಣ ಅಂದ್ರೆ ರಕ್ತನಾಳಗಳು ಬಿರುಕು ಬೀಳದಂತೆ ಕಾಪಾಡುತ್ತದೆ. ಪ್ರತಿನಿತ್ಯ ಒಂದು ಗ್ಲಾಸ್ beetroot ರಸ ಕುಡಿಯೋದ್ರಿಂದ ಅಧಿಕ ರಕ್ತದ ಒತ್ತಡವನ್ನ ಬಹುಬೇಗ ಕಡಿಮೆ ಮಾಡಿಕೊಳ್ಳಬಹುದು. ಇನ್ನು beetroot ರಸ ರಕ್ತನಾಳಗಳಲ್ಲಿ ರಕ್ತ ಗಡ್ಡೆ ಕಟ್ಟದಂತೆ ಕಾಪಾಡುತ್ತದೆ. ಅದರ ಫಲಿತವಾಗಿ ಹೃದಯಕ್ಕೆ ಸಂಬಂಧಪಟ್ಟಂತ ಯಾವುದೇ ವ್ಯಾಧಿಗಳು, ರೋಗಗಳು ಬರುವುದಿಲ್ಲ. ಒಂದು ತಾಜಾ ಅಧ್ಯಯನ ಪ್ರಕಾರ ಪ್ರತಿನಿತ್ಯ ನಾಲ್ಕು ನೂರು ಮಿಲಿ ಲೀಟರ್ ನಷ್ಟು beetroot ರಸವನ್ನ ಎರಡು ದಿನಗಳಿಗೆ ಒಂದು ಬಾರಿ ಕುಡಿಯೋದ್ರಿಂದ ವೃದ್ಧರಲ್ಲಿ ಕೂಡ ಮೆದುಳಿನ ಭಾಗ ರಕ್ತ ಪ್ರಸರಣೆ ಚೆನ್ನಾಗಿ ಆಗಿ ಅವರ ಆಲೋಚನಾ ವಿಧಾನದಲ್ಲಿ ಚುರುಕುತನ ಉಂಟಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಅಲ್ಲದೆ ಓದಿಕೊಳ್ಳುವ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರತಿನಿತ್ಯ ಅಥವಾ ದಿನ ಬಿಟ್ಟು ದಿನ beetroot ರಸವನ್ನ ನೀಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಇದರಿಂದ ಒತ್ತಡ ಕೂಡ ಕಡಿಮೆಯಾಗಿ ಯಾವುದೇ ವಿಷಯವನ್ನ ಬಹುಬೇಗ ಅರ್ಥೈಸಿಕೊಳ್ಳುವಂತೆ ಮಾಡುತ್ತದೆ. ಇನ್ನು beetroot ನಲ್ಲಿರುವ ನೈಟ್ರೇಟ್ಗಳು ಮಾತ್ರವೇ ಅಲ್ಲದೆ ನಮ್ಮ ಶರೀರಕ್ಕೆ ಅತ್ಯಂತ ಅಗತ್ಯವಾದ ಅಮಿನೋ ಆಮ್ಲಗಳು, ವಿಟಮಿನ್ಗಳು, ಖನಿಜಗಳು ಸಮೃದ್ಧವಾಗಿ ಇವೆ. ಅಷ್ಟೇ ಅಲ್ಲದೆ ಶರೀರಕ್ಕೆ ಬೇಕಾಗುವ ಕ್ಯಾಲ್ಸಿಯಂ ಅನ್ನ ಉಪಯೋಗಿಸಿಕೊಳ್ಳೋದ್ರಲ್ಲಿ ಇದು ಸಹಾಯ ಮಾಡುತ್ತದೆ. beetroot ಕೆಂಪು ಬಣ್ಣದಲ್ಲಿ ಇರೋದ್ರಿಂದ ಬೀಟಾ ಸೈನಿನ್ ದೊಡ್ಡ ಕರಳಿನಲ್ಲಿ ಬರುವಂತಹ ಕ್ಯಾನ್ಸರ್ ನೊಂದಿಗೆ ಹೋರಾಡುವಂತಹ ಲಕ್ಷಣಗಳನ್ನ ಇದು ಹೊಂದಿದೆ. ಇದು ಕ್ಯಾನ್ಸರ್ ನೊಂದಿಗೆ ಹೋರಾಡುವಲ್ಲಿ ಸಹಾಯವನ್ನ ಒದಗಿಸುತ್ತದೆ. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಇದು ಆರೋಗ್ಯಕರವಾದಂತಹ ಆಹಾರ. ಶುಗರ್ ವ್ಯಾಧಿಯಿಂದ ಬಾಧಪಡುತ್ತಿರುವವರಿಗೆ beetroot ರಸ ಸೇವನೆ ಮಾಡೋದ್ರಿಂದ ಇದರಲ್ಲಿರುವ ಪೊಟ್ಯಾಸಿಯಂ, ಮ್ಯಾಂಗನೀಸ್ ಇವರಿಗೆ ಬಹಳ ಸಹಾಯ ಮಾಡೋದ್ರಿಂದ ರಕ್ತದಲ್ಲಿರುವ ಶುಗರ್ ಪ್ರತಿಶತವನ್ನ ಕಂಟ್ರೋಲ್ಗೆ ತರುತ್ತದೆ. ಇನ್ನು American Journal of Clinic Nutritions ಪ್ರಕಾರ beetroot ನಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಗಳು ಶರೀರದಲ್ಲಿರುವಂತಹ ಹಾನಿಕಾರಕ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಹೊರಗೆ ಕಳಿಸುವ ಕಾರ್ಯವನ್ನ ಸಮರ್ಥವಾಗಿ ಮಾಡುತ್ತದಂತೆ. ಅದರಿಂದ ಅನೇಕ ರೋಗಗಳನ್ನ ಇದು ತಡೆಗಟ್ಟುತ್ತದೆ. beetroot ಅಲ್ಲಿರುವ ವಿಟಮಿನ್ ಬಿ ಚರ್ಮವನ್ನ ಮತ್ತು ಉಗುರಿನ ಆರೋಗ್ಯವನ್ನ, ಮುಖ್ಯವಾಗಿ ತಲೆ ಕೂದಲಿನ ಆರೋಗ್ಯವನ್ನ ಕಾಪಾಡುತ್ತದೆ. ಇನ್ನು ಹೇಳಬೇಕು ಅಂದ್ರೆ ಕ್ರೀಡಾಪಟುಗಳಿಗೆ, ಚಾರಣ ಪ್ರಿಯರಿಗೆ beetroot ರಸ ಅತಿ ಉತ್ತಮ ಎಂದು ಹೇಳಲಾಗುತ್ತದೆ. ಯಾಕಂದ್ರೆ ಇದು ಹೆಚ್ಚಿನ ಶಕ್ತಿಯನ್ನ ದೇಹಕ್ಕೆ ಒದಗಿಸಿ ಅತಿ ಕಡಿಮೆ ಆಕ್ಸಿಜನ್ ತೆಗೆದುಕೊಳ್ಳುವಂತೆ ಮಾಡುತ್ತದಂತೆ. ಆದ್ದರಿಂದ ಅವರು ಬಹುಬೇಗ ಸುಸ್ತಾಗೋದಿಲ್ಲ ಅಥವಾ ದಣಿದು ಹೋಗುವುದಿಲ್ಲ. ಅಮೆರಿಕದಲ್ಲಿರುವ ಲೂಯಿಸ್ ವಿಶ್ವವಿದ್ಯಾಲಯದ ಅಧ್ಯಯನದ ಪ್ರಕಾರ ಇದನ್ನ ನಿರೂಪಿಸಲಾಗಿದೆ. ಆದ್ದರಿಂದ ಕ್ರೀಡಾಪಟುಗಳು ಮತ್ತು ಚಾರಣ ಪ್ರಿಯರು, ಓಟದ ಪಂದ್ಯದಲ್ಲಿ ಪಾಲ್ಗೊಳ್ಳುವವರು beetroot ರಸವನ್ನ ತಪ್ಪದೆ ಕುಡಿಯುತ್ತಾರೆ. ಇದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಇದು ಕುಡಿಯೋದ್ರಿಂದ ಚರ್ಮ ಒಣಗದಂತೆ ಕಾಪಾಡುತ್ತದೆ. ಮುಖ್ಯವಾಗಿ ತುಟಿಗಳನ್ನ ಅಂದವಾಗಿ ಇಡಲು, ಆರೋಗ್ಯವಾಗಿಡಲು beetroot ರಸ ಅಪ್ಲೈ ಮಾಡ್ಕೊಂಡ್ರೆ ಸಾಕು. ಇನ್ನು ನಿಮಗೆ ಮಲಬದ್ಧತೆ ಕಾಡ್ತಾ ಇದ್ರೆ beetroot ರಸವನ್ನ ಕುಡಿಯೋದ್ರಿಂದ ಆ ಸಮಸ್ಯೆ ನಿವಾರಣೆ ಆಗುತ್ತದೆ. ಇದರಿಂದ ನಿಮ್ಮ ಶರೀರದಲ್ಲಿ ರಕ್ತ ಪ್ರಸರಣೆ ಸರಿಯಾಗಿ ಆಗಿ ಶೃಂಗಾರ ಸಮಸ್ಯೆಗಳು ಕೂಡ ಇಲ್ಲವಾಗುತ್ತವೆ. ಇದರಿಂದ ಸೆಕ್ಸ್ ಹಾರ್ಮೋನ್ಗಳು ಹೆಚ್ಚಾಗಿ ಬಿಡುಗಡೆಗೊಂಡು ಸ್ತ್ರೀಯರಾಗಲಿ ಪುರುಷರಾಗಲಿ ಯಾವುದೇ ಬಗೆಯ ಸೆಕ್ಸ್ ಪ್ರಾಬ್ಲಮ್ಸ್ ದೂರ ಮಾಡುತ್ತದೆ. beetroot ನಲ್ಲಿರುವ ನೈಟ್ರೇಟ್ಗಳು ಮತ್ತು ಪೋಷಕಗಳು ನಮ್ಮ ಶರೀರದಲ್ಲಿ ರಕ್ತ ಸರಬರಾಜನ್ನ, ರಕ್ತ ಪ್ರವಾಹವನ್ನ ಹೆಚ್ಚು ಮಾಡಿ ನಮಗೆ ನಮ್ಮ ಶರೀರಕ್ಕೆ ಹೆಚ್ಚಿನ ಉತ್ತೇಜವನ್ನ, ಶಕ್ತಿಯನ್ನ ಒದಗಿಸುತ್ತವೆ ಎಂದು ಅನೇಕ ಅಧ್ಯಯನಗಳಿಂದ ತಿಳಿದು ಬಂದಿದೆ. ಇದು ಆರೋಗ್ಯದ ಗಣಿ ಅಂದರೆ ತಪ್ಪಿಲ್ಲ. ವಿಷಕಾರಿ ಅಂಶಗಳನ್ನ ದೇಹದಿಂದ ನಿರ್ಮೂಲನೆ ಮಾಡೋದಲ್ಲದೆ ಇದು ಡಿಟಾಕ್ಸಿಫೈಯಿಂಗ್ ಮಾಡಲು ತುಂಬಾ ಉಪಯೋಗಕಾರಿ. ಅಷ್ಟಲ್ಲದೆ ಕ್ಯಾಲೋರಿ ಕಡಿಮೆ ಮಾಡುತ್ತದೆ ಮತ್ತು ಕೊಬ್ಬು ನಿವಾರಿಸುತ್ತದೆ. ಕಡಿಮೆ ಕೊಬ್ಬು ಮತ್ತು ಕ್ಯಾಲೋರಿ ಇರೋದ್ರಿಂದ ಹೆಚ್ಚಿನ ಸಕ್ಕರೆಯನ್ನ ಹೊಂದಿದೆ. ಆದರೂ ಕ್ಯಾಲೋರಿ ಕಡಿಮೆ ಮತ್ತು ಕೊಬ್ಬು ರಹಿತ ಫೈಬರ್ ಅಂಶವನ್ನ ಇರೋದ್ರಿಂದ ಜೀರ್ಣಕ್ರಿಯೆಗೆ ಇದು ಸಹಾಯಕಾರಿ. beetroot ನಲ್ಲಿ ವಿಟಮಿನ್ ಹಾಗೂ ಖನಿಜಾಂಶ ಹೇರಳವಾಗಿರೋದ್ರಿಂದ ಇದರಲ್ಲಿ ಪ್ರಮುಖವಾಗಿ vitamin B three, B six ಮತ್ತು ಸಿ ಅಂಶ ಸಾಕಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ beta carotene, magnesium, calcium, zinc ಮತ್ತು ಕಬ್ಬಿಣ ಅಂಶಗಳು ಕೂಡ ಇರೋದ್ರಿಂದ ಇದು ಲಿವರ್ ಮತ್ತು ಪಿತ್ತರಸದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರಹಾಕುತ್ತದೆ. ಗೊತ್ತಾಯ್ತಲ್ಲ beetroot ಸೇವನೆಯಿಂದ ಒದಗುವ ಲಾಭಗಳು. ಹಾಗಾದ್ರೆ ಆಲಸ್ಯ ಯಾಕೆ? beetroot ಅನ್ನ ತನ್ನಿ, ಸೇವಿಸಿ, ಜ್ಯೂಸ್ ಅನ್ನ ಕುಡೀರಿ, ನಿಮ್ಮ ಆರೋಗ್ಯವನ್ನ ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.